ಬೆಣ್ಣೆ ಪ್ರಿಯ ಶಂಭುರಾಮ. ಇವನಿಗೆ ಬೆಣ್ಣೆ ಅಂದರೆ ಭಾರಿ ಇಷ್ಟ. ನನಗೂ ಕೂಡ ಬೆಣ್ಣೆ ಅಂದರೆ ಭಾರಿ ಇಷ್ಟ. ಇಲ್ಲಿ ನೋಡಿ, ಬೆಣ್ಣೆನ ತೆಗೆದು ಅವನ ಮೂಗಿನ ಮೇಲೆ ಹಚ್ಚಿದ್ದೀನಿ. ಮೂಗಿಗೆ ತುಪ್ಪ ಹಚ್ತಾರೆ ಅಂತ ಒಂದು ಹಾಡು ಮಾತಿದೆ, ಹಾಗೆ ಬೆಣ್ಣೆ ತೆಗೆದು ಅವನ ಮೂಗಿನ ಮೇಲೆ ಹಾಕಿದ್ದೀನಿ. ಅದು ಅವನು ನಾಲ್ಗೆ ತಾಗಲ್ಲ ಅಲ್ಲಿಗೆ, ಆದರೂ ಅವನಿಗೆ ಬೆಣ್ಣೆ ಅಲ್ಲಿದೆ ಅಂತ ಗೊತ್ತು. ಅದಕ್ಕೋಸ್ಕರ ಯಾವ ರೀತಿ ಮಿಣ್ಕಾಣ್ತಾರೆ ನೋಡಿ. ಮತ್ತು ಅದನ್ನು ಆಮೇಲೆ ನೋಡ್ಕೊಳೋಣ, ಈಗ ಮತ್ತೆ ಹೆಚ್ಚುವರಿ ಬೆಣ್ಣೆ ಕೊಡಲಿ ಅಂತ ಹೇಳಿ ನನಗೆ ಈ ಕಡೆನೇ ಗಮನ ಇಟ್ಕೊಂಡಿದ್ದಾನೆ. ಮೂಗಿನ ಮೇಲಿರೋ ಬೆಣ್ಣೆ ಆಮೇಲೆ ನೋಡ್ತೀನ ಅಂತ ಅದರ ಪ್ರಯತ್ನ ಬಿಟ್ಟಿದ್ದಾನೆ. ಪ್ಲೇಟಲ್ಲಿರೋ ಬೆಣ್ಣೆಗೆ ಕಾಯ್ತಾ ಇದ್ದಾನೆ. ಹೀಗೆ ಶಂಭುರಾಮ ಬೆಣ್ಣೆಗೋಸ್ಕರ ಈ ರೀತಿ ಆಸೆ ಮಾಡ್ತಾನೆ. ಬೆಣ್ಣೆ ಅಂದರೆ ಇವನಿಗೆ ತುಂಬ ಇಷ್ಟ.